ಸಕ್ಷಮ ಉತ್ತರ ಕರ್ನಾಟಕ ಪ್ರಾಂತ್ಯ ವತಿಯಿಂದ ಸಕ್ಷಮ ಉತ್ತರ ಕರ್ನಾಟಕ ಪ್ರಾಂತ್ಯ ಅಧಿವೇಶನವನ್ನು ಅತ್ಯಂತ ಯಶಸ್ವಿಯಾಗಿ ಜರುಗಿಸಲಾಯಿತು ಎಂದು ಸಕ್ಷಮ ಉತ್ತರ ಕರ್ನಾಟಕ ಕಾರ್ಯದರ್ಶಿ ಡಾಕ್ಟರ್ ಸುಭಾಷ್ ಬೊಬ್ಬರವಾಡ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ MLC N Ravikumar ಉದ್ಘಾಟಿಸಿ ಸಕ್ಷಮದ ಉದ್ದೇಶ ಮತ್ತು ಅದರ ಧ್ಯೇಯೋದ್ದೇಶಗಳ ಬಗ್ಗೆ ಸಮಗ್ರವಾಗಿ ಮಾಹಿತಿ ನೀಡಿದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸಕ್ಷಮ ರಾಷ್ಟ್ರೀಯ ಅಧ್ಯಕ್ಷರಾದ ಗೋವಿಂದರಾಜ್, RSSನ ಕರ್ನಾಟಕ ಪ್ರಾಂತ ಉತ್ತರ ಪ್ರಾಂತ್ಯದ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಶ್ರೀಧರ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಸಕ್ಷಮ ವತಿಯಿಂದ ಏನೆಲ್ಲ ಕಾರ್ಯಕ್ರಮ ಆಗಬೇಕು ಮತ್ತು ಈ ಅಂಧ ಅಭ್ಯರ್ಥಿಗಳು ಅಥವಾ ಜನಾಂಗಕ್ಕೆ ಯಾವ ರೀತಿ ಸಹಕಾರ ಕೊಡಬೇಕು, ಸರ್ಕಾರದತ್ತ ಗಮನ ಸೆಳೆತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ಸಮಗ್ರವಾಗಿ ಚರ್ಚಿಸಲಾಯಿತು ಎಂದು ಈ ಸಂದರ್ಭದಲ್ಲಿ ಅವರು ತಿಳಿಸಿದರು.
ನಮಸ್ಕಾರ, ನಾನು ಡಾಕ್ಟರ್ ಸುಭಾಷ್ ಬಬ್ರುವಾಡ ಅಂತ ಸಕ್ಷಮ ಉತ್ತರ ಕರ್ನಾಟಕ ಪ್ರಾಂತದ ಕಾರ್ಯದರ್ಶಿ. ಇಂದು ನಾವು 15 ಜಿಲ್ಲೆಗಳಿಂದ ಬಂದಂಥ ದಿವ್ಯಾಂಗರ ಸಲುವಾಗಿ ಉತ್ತರ ಕರ್ನಾಟಕ ಸಕ್ಷಮದ ಪ್ರಾಂತ ಅಧಿವೇಶನವನ್ನು ಹುಬ್ಬಳ್ಳಿಯ ಹೊಸೂರಿನ ಕನ್ನಡ ವೈಶ್ಯ ಸಮಾಜ ಹಾಲ್ನಲ್ಲಿ ನೆರವೇರಿಸಲಾಗಿತ್ತು. ಇದನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಎನ್ ರವಿಕುಮಾರ್, ಮುಖ್ಯ ಸಚೇತಕರು, BJP ವಿಧಾನ ಪರಿಷತ್ತು ಇವರು ಬಂದಿದ್ದರು. ಉದ್ಘಾಟನಾ ಸಮಾರಂಭದಲ್ಲಿ ಅವರು ದಿವ್ಯಾಂಗರು ಇರುವಂಥ ಸವಲತ್ತು ಬಗ್ಗೆ ಅಲ್ಲದೇ ಅವರಿಗಿರುವಂಥ ಕುಂದುಕೊರತೆ ಬಗ್ಗೆ ನಾವೊಂದು ಮನವಿ ಅರ್ಪಿಸಿದಾಗ ಅದನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮುಖವಾಗಿರುವಂಥ ಕೆಲವೊಂದು ನ್ಯೂನತೆಗಳಂತಂದರೆ ಮಾಶಾಸನ ಹೆಚ್ಚಿಗೆ ಮಾಡಬೇಕು ಮತ್ತು ಅವರಿಗೆ ಫ್ರೀ ಬಸ್ ವ್ಯವಸ್ಥೆ ಮಾಡಬೇಕು ಮತ್ತು ಒಂದು ಸಿಂಗಲ್ ವಿಂಡೋ ಮಾಡಬೇಕು ಅನ್ನೋ ಸಲಹೆ ಮಾಡಿದಾಗ ಅವರು ಸರ್ಕಾರ ಮಟ್ಟದಲ್ಲಿ ಈ ಕುರಿತು ತಾವು ಕೂಡಲೇ ಅದನ್ನು ಕ್ರಮ ಕೈಗೊಳ್ಳಲಿಕ್ಕೆ ವಿಶೇಷ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದರು. ಇಂದಿನ ಸಭೆಗೆ ಈಗ ನಮ್ಮ ವಿಚಾರಗೋಷ್ಠಿ ನಡೆದಿದೆ. ಡಾಕ್ಟರ್ ವಿನೋದ್ ಪ್ರಕಾಶ್ ಅವರು ಬಂದಿದ್ದಾರೆ, ಅವರು ದಿಕ್ಸೂಚಿ ಬಗ್ಗೆ ಹೇಳ್ತಾ ಇದ್ದಾರೆ. ಅದೇ ಥರ ಡಾಕ್ಟರ್ ಗೋವಿಂದರಾಜ್ ಅವರು ಸಕ್ಷಮದ ರಾಷ್ಟ್ರೀಯ ಅಧ್ಯಕ್ಷರು, ಅವರು ಚೆನ್ನೈದಿಂದ ಬಂದಿದ್ದಾರೆ. ಇಂಥ ಗಣ್ಯರು ಕೂಡ್ಕೊಂಡ್ಕೊಂಡು ಇಂದು ಸಂಜೆವರೆಗೆ ನಾವು ಬೇರೆ ಬೇರೆ ವಿಷಯಗಳ ಬಗ್ಗೆ ದಿವ್ಯಾಂಗರು ಫೇಸ್ ಮಾಡ್ತಾ ವಿಷಯದ ಬಗ್ಗೆ, ಅವರ ಕುಂದುಕೊರತೆಗಳ ಬಗ್ಗೆ ಚರ್ಚೆ ವಿನಿಮಯ ಮಾಡ್ಕೊಂಡ್ಕೊಂಡು ಅದಕ್ಕೆ ಬೇಕಾದಂಥ ಪರಿಹಾರ ಉಪಾಯದ ಬಗ್ಗೆ ನಾವು ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಈ ದಿಶೆಯಲ್ಲಿ ನಾವು ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಇದಕ್ಕೆ ಸುಮಾರು 450 ಜನ ದಿವ್ಯಾಂಗರು ಬೇರೆ ಬೇರೆ ಸ್ಥಳಗಳಿಂದ ಬಂದಿದ್ದಾರೆ.
ನಿಮ್ಮ ಹೆಸರು, ಡೆಸಿಗ್ನೇಷನ್?
ನಾನು ಡಾಕ್ಟರ್ ಸುಭಾಷ್ ಬಬ್ರುವಾಡ ಅಂತ ಹೇಳಿ ಸಕ್ಷಮ್ ಉತ್ತರ ಕರ್ನಾಟಕ ಪ್ರಾಂತದ ಕಾರ್ಯದರ್ಶಿ. ನಾವು 15 ಜಿಲ್ಲೆಗಳನ್ನು ನಾವು ನೋಡ್ಕೋತೇವೆ.